ನಮಸ್ಕಾರ ಎಲ್ರಿಗೂ, welcome to Kanasu Nanasu YouTube channel. Next day ನಮ್ಮ ಮನೇಲಿ ಫಂಕ್ಷನ್ ಇತ್ತು. ಸೊ ಅದ್ರ ಹಿಂದಿನ ದಿನ ತೆಗೆದಿರೋ ವಿಡಿಯೋ ಇದು. ನಾನು ಆಲ್ರೆಡಿ ಒಂದು ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ, ಅದರಲ್ಲಿ ಫೋಟೋಶೂಟ್ ಮಾಡಿದ್ವಿ ಥರ್ಡ್ ಮಂತು. ಸೊ ಅದ್ರದ್ದು ಚೂರು ಚೂರು ಗ್ಲಿಮ್ಸಿ ಹಾಕಿದ್ದೀನಿ ಅಷ್ಟೇ. ಇಲ್ಲಿ ಫಂಕ್ಷನ್ ಇತ್ತಲ್ಲ, ಅದ್ರದ್ದು ಪ್ರಿಪ್ರೇಷನೇ ಇತ್ತು ಬೆಳಗ್ಗೆಯಿಂದ. ಸೊ ಅದಕ್ಕೆ ಬೆಳಗ್ಗೆಯಿಂದ ಏನೂ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಮತ್ತು ನಂಗೆ ಟೈಮು ಇರಲಿಲ್ಲ, ಮತ್ತು ನಂಗೆ ಮರ್ತೋಯ್ತು ವಿಡಿಯೋ ಮಾಡಲಿಕ್ಕೆ. ಅದಕ್ಕೆ ಸಂಜೆಯಿಂದ ಮಾಡ್ತಿದ್ದೀನಿ. ಅಮ್ಮ ನಮ್ಮ ಫೋಟೋಶೂಟೆಲ್ಲ ಆದಮೇಲೆ ಬಂದರು ಒಳಗಡೆ, ಪಾಪುನ ಆಟ ಆಡಿಸ್ತಿದ್ದಾರೆ, ಏನೇನೋ ತಮಾಷೆ ಮಾಡಿದೆ, ಅದಕ್ಕೆ ನಗಾಡ್ತಿದ್ರು. ಇದು ಬಂದು ನಮ್ಮ ಮಾವ, ಅಂದರೆ ಅಮ್ಮನ ತಮ್ಮ ಇವರು. ಅವರು ಮೊಬೈಲ್ ನೋಡ್ತಾಯಿದ್ರು, ಅತ್ತೆ ಎಲ್ಲ ಹೊರಗಡೆ ಬ್ಯುಸಿ ಇದ್ರ. ಸೊ ಅವರೊಬ್ಬರೇ ಇಲ್ಲಿ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಪಪ್ಪ ದೇವ್ರ ಪೂಜೆ ಮಾಡ್ಲಿಕ್ಕೆ ಬಂದರು. ಇಲ್ಲಿ ಆಚೆ ಎಲ್ಲರೂ ಹೊರಗಡೆ ಎಲ್ಲ ಕ್ಲೀನ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದರು. ಆಗಿತ್ತು. ಈ ಮಕ್ಳು ಇಟ್ಕೊಂಡು ಏನೋ ನಾಟಕ ಮಾಡ್ತಾಯಿದ್ರು. ನಾವು ಆಲ್ರೆಡಿ ಅವ್ರು ಬರೋದ್ರೊಳಗಡೆ ಎಲ್ಲ ಕ್ಲೀನೆಲ್ಲ ಮಾಡಿಟ್ಟಿದ್ವಿ. ಕೆಲವೊಂದು ಪರ್ಸ್ನಲ್ ರೀಸನ್ಸ್ಗೆ ಪ್ರೀವಿಯಸ್ ಡೇನೇ ಯಾರೂ ಬಂದಿರಲಿಲ್ಲ. ನನ್ನ ಅತ್ತೆ ಮಾವ ಮಾತ್ರ ಅವತ್ತು ನೈಟ್ 8:30ಗೆ ಬಂದರು. ಸೊ ನಾನು ನನ್ನ ತಂಗಿನೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮಾಡಿ ಮುಗಿಸಿಟ್ಟಿದ್ವಿ. ಇದು ಪಪ್ಪ ಎಲ್ಲ ಐಟಮ್ಸ್ ಎಲ್ಲ ತಂದರು, ನೆಕ್ಸ್ಟ್ ಡೇಗೆ ಎಲ್ಲ ಬೇಕಲ್ವ. ಇಲ್ಲಿ ಅತ್ತೆ ಬಂದು ನನ್ನ ಮಗಳನ್ನ ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ನಾನು ಸುಸ್ತಾಗಿತ್ತು, ಸೊ ಬಂದು ಮಲ್ಕೊಂಡೆ. ಬೆಳಗ್ಗಿಂದ ನಾನು ನನ್ನ ತಂಗಿ ತುಂಬ ಬ್ಯುಸಿ ಇದ್ವಿ. ಪಾಪ ಅವಳಿಗೂ ಸುಸ್ತಾಯಿತು, ನನಗೂ ತುಂಬ ಟಯರ್ಡ್ ಆಯಿತು. 3 ಮಂತ್ಸ್ ಆಗಿದೆ ಅಷ್ಟೇ ಅಲ್ವಾ, ಸಿ ಸೆಕ್ಷನ್ ಬೇರೆ ಆಗಿದ್ದು, ತುಂಬ ಟಯರ್ಡ್ ಆಗಿತ್ತು. ಸೊ ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿದೆ. ಆಮೇಲೆ ಬೆಳಗ್ಗೆ ಮತ್ತೆ ಗಡ್ಬಡಿ ಆಗುತ್ತೆ, ಅದಕ್ಕೋಸ್ಕರ ಸೀರೆ ಎಲ್ಲ ಈಗಲೇ ಎತ್ತಿಡುವ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ನಂದು ಹಾಸ್ಪಿಟ್ಲ್ ಫೈಲ್ ಒಂದು ಸಿಕ್ತು, ಅದನ್ನು ಫಸ್ಟ್ ಎತ್ತಿಡಬೇಕು ಅಂತ ಕೀ ಹುಡುಕ್ತಾ ಇದ್ದೆ. ಆಮೇಲೆ ಅಮ್ಮಂಗೂ ಮತ್ತು ಸೀರೆ ಎಲ್ಲ ಎತ್ತಿಡಬೇಕಿತ್ತು, ಅದಕ್ಕೆ ಇವಾಗಲೇ ಎಲ್ಲ ಎತ್ತಿಡ್ತೀನಿ, ಬೆಳಗ್ಗೆ ಗಡ್ಬಿಡಿ ಆಗುತ್ತೆ ಅಂತ ಹೇಳ್ತಾ ಇದ್ದೆ ಅಮ್ಮನ ಹತ್ರ. ಸದ್ಯಕ್ಕೆ ನನ್ನ ಹತ್ರ ಇರೋದು ಎರಡೇ ಬ್ಲೌಸು. ಅಂದರೆ ನನ್ನ ಪ್ರೆಗ್ನೆನ್ಸಿ ಆದಾಗಿಂದ ನಾನು ಮತ್ತೆ ಮತ್ತೆ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ಸೀಮಂತಕ್ಕೆ ಬಿಟ್ಟರೆ ನಾಮಕರಣಕ್ಕೆ ಎರಡೇ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದು. ಮತ್ತು ನಾನು ಸ್ವಲ್ಪ ವೆಯ್ಟ್ ಲಾಸ್ ಆಗೋ ತನಕನೂ ಮತ್ತೆ ಬ್ಲೌಸ್ ಸ್ಟಿಚ್ಚೇ ಮಾಡಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತಂತ. ಯಾಕಂದರೆ ಇವಾಗ ಮತ್ತೆ ಸ್ಟಿಚ್ ಮಾಡಿಸೋದು, ಆಮೇಲೆ ಮತ್ತೆ ಅದನ್ನು ಆಲ್ಟ್ರೇಷನ್ ಮಾಡಿಸೋದು, ಅದೆಲ್ಲ ಒಂಥರ ಕಿರಿಕಿರಿ, ಮತ್ತು ಬ್ಲೌಸ್ ಕೂಡ ತುಂಬ ಹಾಳಾಗುತ್ತೆ. ಅದಕ್ಕೋಸ್ಕರ ಇರೋ ಎರಡು ಬ್ಲೌಸಲ್ಲೇ ಮ್ಯಾನೇಜ್ ಮಾಡುವ ಅಂತ ಆದಷ್ಟು ದಿನ. ಯಾಕಂದರೆ ನಾನು ಸೀರೆ ಉಡೋದು ಕಡಿಮೆ, ಒಕೇಶ್ನಲಿ ಅಷ್ಟೇ ಉಡೋದು. ಒಂದು ವರ್ಷದಲ್ಲಿ ಒಂದು ಸಲನೋ ಎರಡು ಸಲ ಉಟ್ಟರೆ ಅದೇ ಹೆಚ್ಚು. ಅದಕ್ಕೋಸ್ಕರ ನನಗೇನು ಬ್ಲೌಸಸ್ ಅಷ್ಟು ಯೂಸ್ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಮತ್ತೆ ಸ್ಟಿಚ್ಚೆಲ್ಲ ಮಾಡಿಸ್ಲಿಕ್ಕೆ ಹೋಗಲಿಲ್ಲ. ಅದಕ್ಕೆ ನನ್ನ ಸೀಮಂತದ ಬ್ಲೌಸ್ಗೆ ಯಾವುದಾದ್ರೂ ಸೀರೆ ಮ್ಯಾಚ್ ಮಾಡುವ ಅಂತ ನೋಡ್ತಾ ಇದ್ದೆ. ಮತ್ತು ಗ್ರೀನ್ ಸೀರೆ ಬೇಕಿತ್ತು, ಅದಕ್ಕೆ ಗ್ರೀನ್ ಸೀರೆ ಇದೆಯಾ ಅಂತ ನೋಡ್ತಾ ಇದ್ದೆ.
ಗ್ರೀನ್ ಸೀರೆ ಇತ್ತು, ಬಟ್ ಅದಕ್ಕೆ ಆ ಬ್ಲೌಸ್ಗೆ ಮ್ಯಾಚ್ ಆಗುವಂಥದ್ದು ಸಿಗ್ತಿರಲಿಲ್ಲ. ಅದಕ್ಕೆ ಮತ್ತೆ ಹುಡುಕ್ತಾ ಇದ್ದೆ. ಈ ಬ್ಯಾಗಲ್ಲಾಗಿ ಇನ್ನೊಂದು 6 ಬ್ಯಾಗ್ ಇತ್ತು, ಅದರಲ್ಲೂ ಚೆಕ್ ಮಾಡ್ತೀನಿ ಇದೆಯಾ ಅಂತ ನೋಡುವ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಪಪ್ಪ ಬಂದರು. ನೆಕ್ಸ್ಟ್ ಡೇ ಪೂಜೆಗೆಲ್ಲ ಲಿಸ್ಟ್ ಕೊಟ್ಟಿದ್ರಲ್ಲ ಭಟ್ರೆಲ್ಲ, ಸೊ ಅದರಲ್ಲಿ ಯಾವ್ಯಾವ್ದು ಇದೆ, ಯಾವ್ಯಾವುದನ್ನು ಇನ್ನೂ ತರಬೇಕು, ಅದನ್ನೊಂದು ಸಪ್ರೇಟ್ ಲಿಸ್ಟ್ ಮಾಡು ಅಂತ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಅವ್ರಿಗೆ ಲಿಸ್ಟ್ ಮಾಡಿಕೊಡ್ಲಿಕ್ಕೋಸ್ಕರ ಹೋದೆ. ಇಷ್ಟು ವರ್ಷ ಅದೆಲ್ಲ ಆಲ್ಮೋಸ್ಟ್ ಅಮ್ಮನೇ ನೋಡ್ತಾಯಿದ್ರು. ಆ ಲಿಸ್ಟಲ್ಲಿರೋದೆಲ್ಲ ರೆಡಿ ಮಾಡೋದು ಅದೆಲ್ಲ ಅವರೇ ಮಾಡ್ತಾಯಿದ್ರು. ಇವಾಗ ನನ್ನ ಮಕ್ಕಳಿರೋದ್ರಿಂದ ಅದೆಲ್ಲ ನಾನು ಮಾಡಿದೆ, ನನ್ನ ಮಕ್ಕಳನ್ನ ಅವ್ರು ನೋಡಿಕೊಂಡ್ರು. ಯಾಕಂದರೆ ನನ್ನ ಮಗಳನ್ನು ನೋಡ್ಕೊಳ್ಳೋದು ಈಸಿ, ನನ್ನ ಮಗನ ಮಾತ್ರ ಅವರೇ ಸಮಾಧಾನ ಮಾಡೋದು ಜಾಸ್ತಿ. ಅವರಿದ್ರೇ ಅವನು ಅಂದರೆ ಸಮಾಧಾನವಾಗಿರೋದು. ಅದಕ್ಕೋಸ್ಕರ ನಾನೇ ಎಲ್ಲ ಕೆಲಸ ಮಾಡ್ತಿದ್ದೆ. ಅವ್ರ ಹತ್ರ ನನ್ನ ಮಕ್ಕಳು ಕೊಟ್ಬಿಟ್ಟಿದ್ದೆ. ಅವರು ಮತ್ತು ಅತ್ತೆ ಮಕ್ಕಳನ್ನ ಆಟ ಆಡಿಸ್ತಾಯಿದ್ರು, ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ ನೆಕ್ಸ್ಟ್ ಡೇಗೆ. ಇನ್ನೊಂದೇನೆಂದರೆ ನಾನು ಕ್ಯಾಮ್ರಾ ಆ್ಯಂಗಲ್ ನೋಡಲೇ ಇಲ್ಲ. ಆ ವಿಡಿಯೋ ಎಲ್ಲ ಆದಮೇಲೆ ನೋಡಿದೆ. ಅಂದರೆ ಬೆಡ್ ಮೇಲೆ ಪಾಪು ಇಬ್ಬರೂ ಅಲ್ಲೇ ಮಲಗಿಸಿದ್ರು, ಅತ್ತೆ ಇದ್ದರು, ಮಾವ ಇದ್ದರು, ಅಮ್ಮ ಇದ್ದರು. ಸೊ ನನ್ನ ಕ್ಯಾಮ್ರಾ ಒಂದು ಸೈಡಲ್ಲಿ ಹೋಗ್ಬಿಟ್ಟಿತ್ತು, ಅದಕ್ಕೆ ಅದನ್ನು ನೋಡಲಿಕ್ಕೂ ಆಗ್ತಿರಲಿಲ್ಲ. ಸೊ ಅದ್ರ ಪಾಡಿಗೆ ಅದು ರೆಕಾರ್ಡ್ ಆಗ್ತಾಯಿತ್ತು. ರೆಕಾರ್ಡೆಲ್ಲ ಆದಮೇಲೆ ನೋಡಿದ್ದೀನಿ ಎಲ್ಲರ ತಲೆ ಎಲ್ಲ ಹಾರೋಗಿದೆ ಅಂತ. ಇರಲಿ, ಇನ್ನೇನು ಮಾಡಲಿಕ್ಕಾಗಲ್ವಲ್ಲ, ವಾಪಸ್ ಅದನ್ನು ರೀಕ್ರಿಯೇಟ್ ಅಂತೂ ಮಾಡಲಿಕ್ಕಾಗಲ್ಲ ಆ ಸಿಚುವೇಶನ್ನ. ಅದಕ್ಕೆ ಏನು ವಿಡಿಯೋ ಇದೆ ಅದನ್ನೇ ಆ್ಯಡ್ ಮಾಡಿಟ್ಟಿದ್ದೀನಿ ಇಲ್ಲಿ. ನೆಕ್ಸ್ಟ್ ಟೈಮ್ ಕರೆಕ್ಟಾಗಿ ಮಾಡ್ತೀನಿ, ಓಕೆನಾ? ಆಮೇಲೆ ಪಪ್ಪಂಗೆ ಲಿಸ್ಟೆಲ್ಲ ಮಾಡಿಕೊಟ್ಟೆ. ಅದಾದಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಯಾಕಂದರೆ ಎಲ್ಲ ಊಟಕ್ಕೆ ಹೋದ್ವಿ ಅನಿಸುತ್ತೆ. ಅದಕ್ಕೋಸ್ಕರ ವಿಡಿಯೋ ಸ್ಟಾಪ್ ಮಾಡಿ ನಾನು ಊಟಕ್ಕೆ ಹೋಗಿದ್ದೆ ಅನಿಸುತ್ತೆ. ಅಮ್ಮ ಮಕ್ಕಳು ನೋಡ್ಕೋತಾ ಇದ್ದರು. ಅದಾದಮೇಲೆ ಮತ್ತೆ ಸೀರೆ ಕಡೆ ಬಂದು ಫೈನಲಿ ಯಾವುದೋ ಒಂದು ಸೀರೆನ ನನಗೆ ಅಮ್ಮಂಗೆ ಇಬ್ರಿಗೂ ಸೆಲೆಕ್ಟ್ ಮಾಡಿ ಇಟ್ವಿ. ಸೀರೆ ಯಾವುದಂತ ತೋರಿಸಿಲ್ಲ ಈ ವಿಡಿಯೋದಲ್ಲಿ, ನೆಕ್ಸ್ಟ್ ಡೇ ನೋಡಿ ಅದೇ ಉಟ್ಕೊಂಡಿದ್ದೆ ನಾನು. ಆಮೇಲೆ ಎಲ್ಲರದು ಊಟ ಆಯಿತು, ಇನ್ನೇನು ಮಲಗಬೇಕು. ನಾವು 1 ಗಂಟೆ ಆಗಿತ್ತು ಅನಿಸುತ್ತೆ ಮಲಗಬೇಕಾದ್ರೆ. ಅಮ್ಮ ಮತ್ತು ಅತ್ತೆ ಮಲಗಿದ್ದು ಇನ್ನೂ ಲೇಟು, ಅವರೇ ನನ್ನ ಮಕ್ಕಳನ್ನ ನೋಡ್ಕೊಂಡಿದ್ದು. ನಂಗೆ ಟಯರ್ಡ್ ಆಗಿತ್ತಲ್ವ, ಸೊ ಅವತ್ತು ನೈಟ್ ನಾನು ಎದ್ದೇ ಇಲ್ಲ ಒಂಚೂರು. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಇನ್ನೊಂದು ಹೊಸ ವೀಡಿಯೋ ಜೊತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಒಂದು ಪುಟ್ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.